ಹಾಯ್ ಸ್ನೇಹಿತರೆ, welcome back to our channel. ನಾನು ಶಿಲ್ಪ.
ನಮ್ಮನಿ.
ಸ್ನೇಹಿತರೆ, ಮನ್ವಿತ್ರಿ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರಿ ಅಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮದಿದ್ದೀವಿ, ಮಸ್ತ್ ಅದೀವಿ. ಬರ್ರಿ, ಈಗ ನಾನು ಮುಂಜಾನೆ ಕರೆಕ್ಟು 8 ಗಂಟೆ ಆಗೈತೆ ರೀ. 8 ಗಂಟೆಯಿಂದ ಲಾಗ್ ಚಾಲೂ ಮಾಡೇನಿ. ಮನೆ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಡು ಈಗ ಲಾಗ್ ಚಾಲೂ ಮಾಡೇನಿ. ಇವತ್ತು ನಾಷ್ಟಾಕ ಮೊನ್ನೆ ಇಡ್ಲಿ ಮಾಡಿದ್ನಲ್ರಿ, ಹಾಗಾಗಿ ಮನತನು ಇಡ್ಲಿ ಮಾಡಂತಂದ್ರೆ ಹಾಗಾಗಿ ಇಡ್ಲಿ ಮಾಡಾಕತ್ತೀನಿ.
ಇಲ್ಲಿ ಇಲ್ಲಿ ಚಟ್ನಿ ಸಾಂಬಾರು ಮಾಡಿ.
ಮಾಡಾಕತ್ತೇನಿ ರೀ. ಈಗ ಇಡ್ಲಿನ ರಾತ್ರಿ ನೆನೆ ಹಾಕಿ ಮಕ್ಕೊಳಕ ನೆನ್ಪು ಹಾರ್ಬಿಟ್ಟೆ.
ಮತ್ತೆ
ನಂಗೆ ಬೇರೆ ಬೇರೆ ಏನೋ ಮಾಡೋದಿತ್ತು ಯೋಚನೆ, ಪುರಿಯರ ಏನಾರು ಮಾಡ್ಕೊಂಡ್ರೆ ಇವ್ರ ಕೆಮ್ಮಂದಿರ, ಅದಕ್ಕೆ ಬೇಡ ಅಂತೇಳಿ ಬೆಳಿಗ್ಗೆ ಎದ್ದು ಸಡನ್ನಾಗಿ ಚೇಂಜ್ ಆಯ್ತು ಪ್ಲ್ಯಾನ, ಇಡ್ಲಿ ಮಾಡೋದು.
ಯವ್ವ.
ಇಲ್ಲ ತನಮನ ಸುಮ್ಕುತ್ತಾರೆ, ಸೌಂಡ್ ಮಾಡ್ಬಿಡ್ರಿ, ಇಲ್ಲಿ ಸೌಂಡ್ ಭಾಳ ಬರತ್ತೈತಿ, ಸೈಲೆಂಟ್ ಆಗಿರಿ. ಚೇಂಜ್ ಮಾಡಿಕೊಂಡು ಈಗ ಇನ್ಸ್ಟಂಟ್ ಇಡ್ಲಿ ಮಾಡತ್ತೀನಿ ರೀ. ಹಾಗಾಗಿ ಈಗ ಏನು ಸಾಂಬಾರಿಗೆ ರೆಡಿ ಇಟ್ಟೀನಿ. ಆ ಕಡೆ ಹೋಗಿ ಕುಕ್ಕರ್ಗೆ ಬ್ಯಾಳೆ ಅದನ್ನೆಲ್ಲ ಕುದಿಸಿಟ್ಟೀನಿ. ಇನ್ಸ್ಟಂಟ್ ಇಡ್ಲಿಗೆ ಮೊಸರು ಬೇಕು. ಮೊಸರು ನಿನ್ನೆ ಯಜಮಾನ್ರಿಗೆ ತಂದಾರೆ, ಒಂದೇ ಪ್ಯಾಕೆಟ್ ತಂದ್ರೆ ಸಾಲದಿಲ್ಲ, ಅದು ನೈಟ್ ಉಂಡಾರ ಸ್ವಲ್ಪ ಐತಿ. ಹಂಗಾಗಿ ಹೋಗಿ ಅಂಗಡಿಗೆ ಹೋಗಿ, ಅದಕ್ಕೆ ನಾವು ಎಲ್ಲಪ್ಪ ನಿಂತಿದ್ದೆ, ಅಂಗಡಿಗೆ ಹೋಗಿ ಒಂದೆರಡು ಮೊಸರು ಪ್ಯಾಕೆಟ್ ತೊಗೊಂಡು ಬಂದು ಇಡ್ಲಿ ರವಾನ ರೆಡಿ ಮಾಡಿ ಇಡ್ತೀನಿ ರೀ. ಈಗ 8 ಆಯ್ತಂದ್ರೆ 9 ಗಂಟೆ ಆರಾಮ ನಾಷ್ಟ ಆಗುತ್ತೆ ನಮ್ಮದು. ಒಂದು 15-20 ನಿಮಿಷ ರವಾ ನೆನಕಾದರೂ ಅಷ್ಟಕ್ಕಾಗತ್ತೆ. ಈಗ ಸಾಂಬಾರ್ಗಂತ ಎಲ್ಲ ರೆಡಿ ಐತಿ. ಬರ್ರಿ ಈಗ ಅಡುಗೆ ಮನೆಗೆ ಬರೋಣ.
ಯಾವ್ದು?
ಏನಂತಂದ್ರೆ ಈಗ ಇಲ್ಲಿ ನಂಗೆ ಜಳಕಕ್ಕೆ ನೀರು ಇಟ್ಟೀನಿ ರೀ, ಎಲ್ಲ ಬೆಳಕು ಬೆಳಕಾಗುತ್ತೆ.
ಒಂದು ಸತ್ಯ ಸತ್ಯ.
ಲೈಟ್ ಇಟ್ಟೀನಿ ರೀ. ಈ ಕಡೆ ಜಳಕ ಮಾಡಿ ಪೂಜೆ ಮಾಡ್ಬೇಕು, ರವಾ ನೆನೆ ಇಟ್ಟು.
ಲೇ, ಏನು?
ಆ ಬಾಬಾ ನೀನು ಕುಡಿತಿಲ್ಲ ಮನು. ಸ್ನೇಹಿತರೆ, ಈಗ ನೋಡ್ರಿ ಜಳಕ ಆಯ್ತು, ಎಲ್ಲ ಆಯಿತು, ಸಾಂಬಾರು ರೆಡಿ ಆಗೈತ್ರಿ. ಈಗ ಇಡ್ಲಿಗೆ ಹಾಕಿ ಒಂದು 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 ಸೆಟ್ ಹಾಕಿಟ್ಟು ಪೂಜೆ ಮಾಡ್ತೀನಿ ರೀ. ತನಗೊಂಡು ಭಾಳ ಹಸಿವು ಐತಿ.
ಮಮ್ಮಿ.
9:10, 9:05 ಆಗಿದ್ರೆ ಟೈಮು. ಒಂದು 10 ನಿಮಿಷ ಬೇಯಕ ಬೇಕು ಇಡ್ಲಿ.
ಮಮ್ಮಿ,
ಹಾಗಾಗಿ ಹಾಕಿಟ್ಟು ಪೂಜೆ ಮಾಡ್ತೀನಿ. ಏನು ಕಂದ? ಹೊಸ ದಾಟಿಗೆ ಶಮಾನ್ ರೀ ತನೊಂದು ತೊ ಬಾ. ಈಗ ಬರ್ರಿ, ನಾನು ಇಡ್ಲಿ ಜೊತೆಗೆ ಬೇಳೆ ಸಾಂಬಾರು ಮಾಡೀನಿ ರೀ. ಏನು ಮಸ್ತಾಗೈತಿ ಗೊತ್ತ್ರಿ. ಘಮ ನೋಡಿದ್ರೆ ಯಾವಾಗ ತಿಂದೇನ ಅನ್ಸಾಕತೈತಿ, ಅಷ್ಟು ಮಸ್ತಾಗೈತಿ ಬೇಳೆ ಸಾರು. ಇಡ್ಲಿಗೆಲ್ಲ ಸೆಟ್ ರೆಡಿ ಮಾಡೀನಿ. ಈಗ ಇಡ್ಲಿ ಹಾಕಿಡೋಣ. ಫಸ್ಟ್ ನೀರು ಕುದಿಸ್ತಾನೆ. 1 2 3 4. ಇವು ಕನ್ಫ್ಯೂಸ್ ಆಗ್ಬಿಡ್ತಾರೆ ಹಾಕುವಾಗ. ಅವಕ್ಕೆ ನಂಬರ್ ಬರಿಬೇಕು ನಾನು ಬುಡಕ, ಬರೀ ಹುಡ್ಕೋದ ಆಗ್ಬಿಡ್ತೈತಿ. ಯಾಕಂದ್ರೆ ಅಲ್ಲೇ ಇಡ, ಮಿಕ್ಸ್ ಮಾಡ್ಬೇಡ, ಗೊತ್ತಾಗಲ್ಲ ಅವು. ನೀರು ಕುದಿ ಬೀಳಿ, ಇವು ಕುದಿ ಬಿದ್ಮೇಲೆ
1, 2, 3, 4, 5, 6, 7, 8, 9, 10, 11,
ಇಡ್ಲಿ ಇಡ್ತೀನಿ ರೀ. Idli ಹಿಟ್ಟಂತೂ ಭಾರಿ ಮಸ್ತ್ ನೆಂದೈತ್ರಿ, ಭಾರಿ ಆಗೈತಿ.
13, 14, 15, 16, 18,
ಒಂದು 20 ನಿಮಿಷ ನೆಂದ್ರೆ ಬರ್ತಿರ್ತೈತಿ, ಆದ್ರೆ ನಾನು ಇವತ್ತು ಅರ್ಧ ತಾಸು ಆತ್ರಿ ನಾ ಇಟ್ಟು ಹೋಗಿ.
3, 4, 5, 6,
ಒಂದು ಸ್ವಲ್ಪ ಹೌದಲ್ಲ ಅನ್ನಷ್ಟು ನೀರು ಹಾಕೋತೀನಿ ರೀ. ಅದು ಭಾಳ ರವೆ ನೆಂದ ಮೇಲೆ ಗಟ್ಟಿ ಆಗುತ್ತಲ್ರಿ, ಅದಕ್ಕೆ ಹೋಗಂದ
7. ಜ್ಯೂಸ್ ಕೊಡಲ?
ಬೇಡಮ್ಮ. ಈಗ ನೋಡು ಅವ್ನು ಮತ್ತೆ ಕೆಮ್ಮು ಬಂತು, ಅದು ಕುಡಿದಕ್ಕೆ ಬಂತು.
ನಾನು ಕೊಡುತ್ತೀನಿ.
ಈಗ ನೋಡ್ರಿ ನೀರು ಕುದಿ ಬೀಳಾಕತ್ತೈತಿ. ಇವಕ್ಕೆ ಎಣ್ಣೆ ಹೆಚ್ಚಿಸೋತೀನಿ. ಮೊಸರು ಹಾಕೀನಿ ಇವ್ರಿಗೆ ಸ್ವಲ್ಪ ಕೆಮ್ಮು ಒಂದು ಐತ್ರಿ, ಏನೇನು ನಂಗೆ ಹೆದರಿಕೆ ಬರತೈತಿ, ಯಾಕಾರ ಮಾಡಿದ್ನಿ ಅಂತ ಅನಿಸ್ತದೆ ಒಂದೊಂದು ಸರಿ. ನೋಡೋಣ
ಏನು ಪೆಪಿ ತುಲಂತಿ.
ಸ್ನೇಹಿತರೆ. ಈಗ ನೋಡ್ರಿ ಟೈಮು 10:30 ಆಗೈತ್ರಿ. ಪಾಪ ಯಜಮಾನ್ರಿ ಈಗ ಬಂದರು, ಯಾರೂ ಇಲ್ಲ ಅಂತ ಅಂಗಡಿ ಕಡೆ ಬಿಡೋಕೆ. ಹಂಗಾಗಿ ಈಗ ಟೈಮ್ ಭಾಳ ಆತು. ಈಗ ಬಂದರು ನಾಷ್ಟ ಮಾಡಕತ್ತಾರ. ಇಡ್ಲಿ ಸಾಂಬಾರು. ಇಡ್ಲಿ ಸಾಂಬಾರು ಹೆಂಗಾಗೈತಿ? ಇಡ್ಲಿ ಸಾಂಬಾರು
ಮಸ್ತ್ ಆಯ್ತು.
ಇಡ್ಲಿ ಸಾಂಬಾರ್.
ಮಸ್ತ್ ಐತಲ್ರಿ? ಹಾಂ, ಇನ್ಸ್ಟಂಟ್ ಇಡ್ಲಿ ಅದು. ನಮ್ಮ ಮನ್ವಿತೆ ಮಮ್ಮಿ ಆದ್ರೆ ಕಲರ್ ಚೇಂಜ್ ಆಗ್ಯಾವಲ್ಲ, ಮನ್ ಬಂದಂಗೆ ಬಂದಿಲ್ಲ ಅಂದರೆ ಅವು ಮನ್ ಬಂದಿದ್ದು ನೈಟೆಲ್ಲ ನೆಂದಿರೋದು ರವದ್ದು ಮಾಡಿದ್ಕಂದ. ಇದು ದಿಢೀರನ್ನ ಮಾಡಿರೋದು. ಇದಕ್ಕೆ ಅವತ್ತು ಸಾಬುದಾನಿ ಉದ್ದಿನ ಬೇಳೆಯನ್ನು ಹಾಕಿದ್ವಿ, ವೈಟ್ ಆಗಿದ್ವು. ಇದಕ್ಕೇನು ಹಾಕಿಲ್ಲಲ್ಲ, ಅದಕ್ಕೆ ಕಲರ್ ಹಾಂ ಎಲ್ಲೋ ಇಷ್ಟು ಬಂದವು ಅಂತ ಅಂದೆ.
ಸ್ವಲ್ಪ ಎಲ್ಲ ಕಲರ್ ಬಂದವ. ಸಾಂಬಾರು ಭಾರಿ ಸೂಟ್ ಆಗೈತೆ.
ಸಾಂಬಾರು ಮಸ್ತ್ ಐತಿಲ್ಲ, ನನಗೂ ನಂಗೆ ನಂಬಕ್ಕಾಗಲಿಲ್ಲ, ನಾನೇ ಮಾಡಿನ ಸಾಂಬಾರಿಂದ ಅಂತೇಳಿ. ಅಷ್ಟು ಮಸ್ತ್ ಆಗೈತಿ. ಮಧ್ಯಾಹ್ನಕ್ಕೆ ಅಡ್ಗೆ ಚಿಂತಿಲ್ಲ ನೋಡ್ರಿ, ಈಗ ಸಾರಂತೂ ಐತಿ, ಭಾಳ ಐತಿ. ರೈಸ್ ಮಾಡಿಬಿಡ್ತೀನಿ, ರೊಟ್ಟಿ ಅದಾವೆ ನಿನ್ನೆ. ಜೈ ಮುಗೀತು ಇವತ್ತು.
ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಇವ್ರು ನೋಡ್ರಿ ಇಷ್ಟು ಅಡುಗೆ ಸಾಮಾನು ತಗೊಂಡು ಆಟ ಆಡತ್ತಾರ. ಇವ್ನ ಮನೆ ಕಟ್ಟೆ ನೋಡ್ರಿ ಅಲ್ಲಿ ಇದು ಅದ ಅದ ಅದಾವ್ರಿ ಯಾಕೋ ಇದು ಏನು ಸ್ವಲ್ಪ ಇದ್ರಾಗ ಅದಾವ, ಇನ್ನೂ ತೆಗ್ದಿಲ್ಲ ಒಂದು ಡಬ್ಬಿ ಇದೆ.
ಸಾಕು ಮರೆ, ಟೈಮ್ ಇಲ್ಲ. ನಾವು ಒಂದು ಅಶು ಬರ್ಗರ್ ಜಾಸ್ತಿ
ಹ್ಞೂ ನಡ್ರಿ.
ಸಾಕು, ನಾಲ್ಕು ಇಡ್ಲಿ ಹೊಡ್ತೀನಿ ಮತ್ತೆ.
ನಾನು 8 ಇಡ್ಲಿ ತಿನ್ನಿ,
ಹೌದಾ?
ಇಡ್ಲಿ 5 ಇಡ್ಲಿ ತಿಂದೆ ನಾನು.
ಪಪ್ಪ.
ಅರ್ಜೆಂಟ್ ಐತೆ.
ಹ್ಞೂ ತಿನ್ರಿ ಬೇಬಿ ತಿನ್ರಿ. ಸ್ನೇಹಿತರೆ ಇಲ್ಲಿ ನೋಡ್ರಿ, ಇದಕ್ಕೆ ಏನು ಮಾಡ್ಬೇಕಂತೇಳಿ ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳ್ರಿ. ತುಳಸಿ ಗಿಡ ನೋಡ್ರಿ, ಇಲ್ಲಿ ಎಲೆ ಎಲ್ಲ ತಿನ್ನಕತ್ಬಿಟ್ಟವು, ಹುಳ ಬಿದ್ದಂಗೆ ಆಗೈತಿ. ಇದಿಷ್ಟು ಖಾಲಿ ಆಗೈತಿ ನೋಡ್ರಿ. ಈ ಕಡೆ ಇದು ಅದನ್ನು ಖಾಲಿ ಆಗೈತಿ, ಇದು ಖಾಲಿ ಆಗೈತಿ, ಎಲ್ಲಿಂದ ತಿಂದು ತಿಂದು. ಹಾಗಾಗಿ ನಿನ್ನ ಯಜಮಾನ್ರು ಅದು ಒಂದೇನೋ ಕೇಳಿ ತೊಗೊಂಬಂದು ಹಾಕ್ಯಾರ, ಪೌಡ್ರ್ ಹಾಕ್ಯಾರ. ಹೋಗುತ್ತಾ ಇಲ್ಲ ಗೊತ್ತಿಲ್ಲ. ಸಣ್ಣ ನೋವು ವೈಟ್ ವೈಟ್ ಥರ ಅದಾವ್ರಿ. ಆಮೇಲೆ ಕರಿವು ಸಣ್ಣ ಸಣ್ಣ ಹುಳ ಅದಾವ ಅದ್ರೊಳಗೆ. ಹಾಗಾಗಿ ಏನು ನೋಡ್ರಿ ಹೆಂಗೈತಿ, ಎಷ್ಟು ಚಂದ ಸಿಗ್ತಿತ್ತು ತುಳಸಿ ಗಿಡ ಎಲ್ಲ ಹಂಗಾಗೈತಿ. ಇದು ಹಳೇದು ರಾಮನಿಗಿತ್ತಲ್ಲ ಅದು, ಇದನ್ನ ಇಲ್ಲೇ ತಂದು ಇಟ್ಟೀವಿ. ಇದಕ್ಕೇನು ರೋಗ ಬಿದ್ದಿಲ್ಲ ರೀ, ಇದು ಧೂಳಿಗೆ ಹಂಗಾಗೈತೆ ಅಷ್ಟ. ಅಂದ್ರೆ ಇದಕ್ಕೆ ಮಾತ್ರ ಎಷ್ಟು ಚಂದ ಇತ್ತು, ಹಸಿರಂದು ಹಸಿರು ಎಷ್ಟು ಚಂದ ಚಿಗಿಯಕತ್ತೈತಿ, ಹೆಂಗೆ ಕಡ್ದಾವ ನೋಡ್ರಿ ಇಲ್ಲಿ. ನಿಮ್ಗೇನೋ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳ್ರಿ, ಇದಕ್ಕೆ ಏನು ಮಾಡ್ಬೋದು ಅಂತೇಳಿ. ಈಗ ಯಜಮಾನ್ ರೊಟ್ಟಿ ಅದು ಎದ್ರದ್ದು ಒಂದು ಪುಡಿ ತಂದು ಹಾಕ್ಯಾರಿ, ನೋಡೋಣ ಅದು ವರ್ಕ್ ಆಗುತ್ತಾ ಇಲ್ಲ. ನೆಕ್ಸ್ಟ್ ಅದು ಬಿಟ್ರೆ ಇದು ನೋಡ್ರಿ ದಾಸವಾಳ ಗಿಡ ಅಲ್ರಿ, ಇದಕ್ಕೂ ಹಂಗೆ ಮೊನ್ನೆ ಮೊಗ್ಗಾಗಿತ್ತು ರೀ, ಮೊಗ್ಗನ್ನ ಕಡ್ದು ಬಿಡ್ತಾವ್ರಿ. ಈಗ ನೋಡ್ರಿ ಇಲ್ಲೊಂದು ಮೊಗ್ಗಾಗೈತಿಲ್ರಿ, ಹಿಂಗತೆ ಇದಕ್ಕೂ ಇನ್ನೊಂದು ದಿವ್ಸ ಇರುತ್ತೆ ರೀ. ಇದು ಇನ್ನೊಂದು ದಿನಕ್ಕೆ ಉದುರು ಬಿಡ್ತೈತಿ ತಾನ. ಅವು ಹುಳ ಕಡಿತಾವೇನ್ರಿ ಪಟ್ಟನ್ ಉದುರು ಬಿಡ್ತೈತಿ, ಹೂವು ಅಳ್ಳು ಇದು ಇಲ್ಲಿ ಒಂದು ಮೊಗ್ಗು ಐತ್ರಿ, ಇಲ್ಲಿ ಮೊಗ್ಗು ಐತಿ, ನಾಲ್ಕೈದು ಮೊಗ್ಗು ಅದಾವ ರೀ. ಈಗ ಮೊನ್ನೆ ಒಂದು ಹಿಂಗೆ ಆಗೈತೆ ಆಲ್ರೆಡಿ. ಇದು ನೋಡ್ರಿ ಇಲ್ಲೊಂದು ಮೊಗ್ಗು ಐತಿ, ಇದಕ್ಕೂ ಹಾಕ್ಯಾರ ಯಜಮಾನ್ರು ಪೌಡ್ರನ್ನ. ಏನು ಹತ್ತೆ ಏನು ಪ್ರಾಬ್ಲಮ್ ತೊಂದರೆ ಐತೆ ನೀವು ಕೈ ಏನು ರೋಗ ಬಿದ್ದಾವನ ಗೊತ್ತಾಗಲ್ದು. ಎಷ್ಟು ಚಂದ ಮೊಗ್ಗು ಚಿಗಿತಾವ್ರಿ, ಉದುರ್ತಾವೆ, ಮೊಗ್ಗು ಚಿಗಿತಾವು ಉದುರ್ತಾವು, ಹೂವು ಅಳ್ಳಾಕ ಬಿಡುವಲ್ವು ಹುಳ. ಹಾಗಾಗಿ ನಂಗೆ ಭಾಳ ಬೇಜಾರಾಯ್ತು, ಎಷ್ಟು ಚಂದ ಹತ್ತಿವಲ್ಲ ಗಿಡ ಎಲ್ಲ ಹೂ ಬಿಡಾಕತ್ತಾವು, ಏನು ಬಂತು ಇವಕ್ಕ ಅಂತೇಳಿ. ನೋಡ್ರಿ ಇಲ್ಲಿ ಈಗ ಇನ್ನೂ 2 ದಿನ ಹಿಂಗೆ ಇರ್ತೈತೆ, ದೊಡ್ಡದಾಗತ್ತೆ ಮೊಗ್ಗು, ಇನ್ನೇನು ಅರಳ್ಬೇಕು ಅನ್ನೋಷ್ಟೊತ್ತಿಗೆ ಕಡ್ದು ಬಿಟ್ಟಿರ್ತಾವೆ, ಬಿದ್ದು ಬಿಡ್ತಾವೆ ತಾವು ತಾವೇ. ಹಾಗಾಗಿ ನಂಗೆ ಭಾಳ ಬೇಜಾರಾತ್ರಿ ಇದು ನೋಡಿ. ಗೊತ್ತಿದ್ದವರು ಕಮೆಂಟ್ ಮಾಡಿರಿ, ಮನೆಗೆಲ್ಲ ಹೂವಿನ ಗಿಡ ಬೆಳೆಸೋರು ಎಲ್ಲರೂ ಇರ್ತೀರಿ. ನಂಗೆ ಇದ್ರ ಬಗ್ಗೆ ಅಷ್ಟು ಮಾಹಿತಿ ಇಲ್ಲ, ಹಾಗಾಗಿ ನಿಮ್ಮ ಜೊತೆಗೆ ಏನು ಹೇಳ್ಕೊಂಡೆ. ಇನ್ನೊಂದು ಆಮೇಲೆ ಇಲ್ಲಿ ನೋಡ್ರಿ, ಇದು ಮನಿ ಪ್ಲ್ಯಾಂಟ್, ಇದಕ್ಕೇನು ಇಲ್ರಿ, ಎಷ್ಟು ಚಂದ ಬೆಳ್ದೈತೆ ನೋಡ್ರಿ ಇದು, ಹಸಿರಾಗಿ ಎಲೆ ಚಿಗುತ್ತು ಎಷ್ಟು ಚಂದ ದೊಡ್ಡದಾಗೈತಿ. ಇದಕ್ಕೇನು ಯಾವ ಹುಳ ಪಲ ಹಿಂಗೇನು ಬಿದ್ದಿಲ್ಲ, ಚಂದ ಬೆಳೆಗತೈತಿ. ಪುದೀನಾನು ಏನಾಗಿಲ್ಲ, ಹೂವಿನ ಗಿಡ ಮಾತ್ರ ಹಂಗೆ ಆಗ್ಯಾವು. ಈ ಸೇವಂತಿಗೆ ಇದಕ್ಕೇನು ಏನು ರೋಗ ಏನು ಬಿದ್ದಿಲ್ರಿ, ಚಂದ ಸಿಗ್ತೈತಿ. ಆದ್ರೆ ಒಣಗಿ ಒಣಗಿ ವಾಪಸ್ ಚಿಗಿಯಾಕತ್ತೈತಿ ಸೇವಂತಿಗೆ ಗಿಡ. ಇದು ಅಲ್ಲೇ ಹೂವನ್ನು ಕೊಟ್ಟೈತ್ರಿ ಮೊನ್ನೆ. ಮತ್ತು ಇನ್ನು ಈ ಗುಲಾಬಿ ಗಿಡ ನೋಡ್ರಿ, ಗುಲಾಬಿ ಗಿಡ ನೋಡ್ರಿ, ಇದಕ್ಕೆ ಇನ್ನು ಎಲೆಗೆ ಪಲ್ಲಿಗೆ ಏನು ಬಿದ್ದಿಲ್ಲ ರೋಗ. ಇಲ್ಲಿ ನೋಡ್ರಿ ಈಗ ಮೊಗ್ಗಾಗೈತಿಲ್ರಿ, ಇದು ಎಷ್ಟು ಚಂದ ಇನ್ನೇನು ಅರಳುತ್ತಾ. ಇದಕ್ಕೂ ಹಾಕ್ಯಾರ ನೀನು ಪೌಡ್ರ್ ಅವರು. ಇದ್ರಾಗೂ ಸುತ್ತ ಕುಂತಾವ್ರಿ ಕರ್ರನು ಇಟಿ ಇಟಿ ಸಣ್ಣ ಸಣ್ಣ ಹುಳ. ಇದನ್ನೇ ಎಲ್ಲಿ ಕಡ್ದು ಉದುರ್ಸಾವ ಅಂತ ಹೆದರಿಕೆಗೆ ನೀನು ಯಜಮಾನ್ರಿಗೆ ಹೇಳಿದೆ, ತಂದು ಹಾಕ್ಯಾರ. ಇಲ್ಲೇದ ನೋಡ್ರಿ ಕಾಣಿಸ್ತಾವ ಅನ್ಸುತ್ತೆ. ಹಾಂ, ಕಪ್ಪನ್ ಅದಾವಲ್ರಿ ಇವು. ಇದು ಕಾಂಡ, ಇದು ಬೇರೆಯಿಂದ ಅಲ್ಲ, ಏನದು ಮೊಗ್ಗಿನ ಕೆಳಗಡೆ ಕರ್ರನ್ ಕಾಣ್ತಾವ ನೋಡ್ರಿ, ಅವ ರೀ ಹುಳ. ಅವು ಅಷ್ಟು ಕಣ್ಣಿಗೆ ಕಾಣಿಸೋದಿಲ್ರಿ. ನಿನ್ನೆ ಪುಡಿ ಹಾಕಿಂದ ಎದ್ದು ಮಿಸ್ಕ್ಯಾಡೋದು ಅವು ಒದ್ದಾಡೋದು ಕಾಣಿಸಿದ್ವು, ಅವಾಗ ಗೊತ್ತಾತು. ಈಗ ಇನ್ನೊಂದು 2 ದಿನದಾಗ ಇದು ಗುಲಾಬಿ ಅರಳುತ್ರಿ ಹೂವು. ಆದ್ರೆ ಅದ ಹೆದರಿಕೆ ನಂಗೆ, ಎಲ್ಲಿ ಉದುರ್ಸಾವೇನಂತೇಳಿ ಹಾಕ್ಸಿವಿ. ಇದಕ್ಕೂ ಆಗೈತ್ರಿ. ಇವು ಎರಡು ಸೇವಂತಿಗೆ ಗಿಡ, ಗುಲಾಬಿ ಗಿಡ ಮತ್ತು ಇವು ತುಳಸಿ ಗಿಡ, ಇವು ಮೂರಕ್ಕಂತೂ ಭಾಳ ಅಂದ್ರೆ ಭಾಳ ಆಗ್ಯಾವ್ರಿ. ಗೊತ್ತಿದ್ದರು ಏನು ಮಾಡ್ಬೋದು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇದೊಂದು ನನ್ನ ರಿಕ್ವೆಸ್ಟ್. ಸ್ನೇಹಿತರೆ, ಈಗ ನೋಡ್ರಿ ಟೈಮು 11 ಗಂಟೆ ಆಗೈತಿ. ನಾನು ಬಂಡೆ ತಿಕ್ಕಾಗತ್ತೀನಿ. ತನುಗ ಜಳಕ ಮಾಡಿಸಿದ್ರಿ, ಆಟ ಆಡಕತ್ತಾನ. ಮನಗೆ ನೀರಿಟ್ಟಿನಿ ಈಗ. ಮನಗೆ ಒಂದು ಜಳಕ ಮಾಡಿಸಿ ಬಂಡೆ ಅದಾವು, ಬಟ್ಟೆ ಅದಾವು, ಅದನ್ನೆಲ್ಲ ಕೆಲಸ ಮಾಡಬೇಕು. ಮಾಡಿಂದ ನೆಕ್ಸ್ಟು ಏನು ಸ್ವಲ್ಪ ವಿಡಿಯೋ ಅಪ್ಲೋಡ್ ಮಾಡೋದೈತ್ರಿ. ಈಗ ಮನೆ ಒಳಗೆ ನೆಟ್ವರ್ಕ್ ಬರಲ್ಲ, ಮೇಲೆ ಹೋಗ್ಬೇಕು, ಇಲ್ಲ ಸ್ವಲ್ಪ ಮುಂದಕ್ಕೆ ಹೋಗಬೇಕು. ಹೋಗಿ ಈಗ ವಿಡಿಯೋ ಅಪ್ಲೋಡ್ ಮಾಡ್ಕೊಂಬಂದೆ. ಇದೊಂದು ಕೆಲಸ ನಂಗೆ ಇಲ್ಲಿ ಬಂದಾಗಿಂದ ಹೆಚ್ಚಿಗೆ ಆಗೈತಿ. ಹೋಗಂದ ಆಯಿತು, ಒಳಗಡೆ ಒಟ್ಟು ನೆಟ್ವರ್ಕ ಬರೋದಿಲ್ಲ ರೀ, ಭಾಳ ಕಷ್ಟ. ಒಂದು ವಿಡಿಯೋ ಅಪ್ಲೋಡ್ ಆಗ್ಬೇಕಂದ್ರೆ ಭಾಳ ಕಷ್ಟ ಬಿಡತ್ನಿ. ಅಲ್ಲೆಲ್ಲ ಬಾಡಿಗೆ ಮನೆ ಒಳಗಿದ್ದಾಗೆಲ್ಲ ನೆಟ್ವರ್ಕ್ ಪ್ರಾಬ್ಲಮ್ ಇರಲಿಲ್ಲ, ಒಂದು 5 ನಿಮಿಷ ವಿಡಿಯೋ ಅಪ್ಲೋಡ್ ಆಗ್ಬಿಡೋದು. ಆದರೆ ಇಲ್ಲಿ ಹಾಗಲ್ಲ, ಹೋದ್ರೆ ಮೇಲೆ ಹೋಗಬೇಕು, ಅದು ಇಬ್ಬರು ಕರ್ಕೊಂಡು ಹೋಗ್ಬೇಕು, ಭಾಳ ಹುಷಾರಿಲ್ಲ ಹತ್ತಬೇಕು, ಮಕ್ಳು ಹಿಂದೆ ಬರೋರೆ. ಅಲ್ಲಿ ಹೋದ್ರೆ ಒಂದು 10-15 ನಿಮಿಷ ತೊಗೋತೈತೆ ಒಂದು ವಿಡಿಯೋ ಅಪ್ಲೋಡ್ ಮಾಡೋಕೆ, ಅದು ಎಷ್ಟೋ ನಿಮಿಷ ಇರಲಿ. ಇಲ್ಲಾಂದ್ರೆ ಈ ಕಡೆ ನಮ್ಮ ಅಂಗಡಿ ಕಡೆ ಹೋಗ್ಬೇಕು ರೀ ಸ್ವಲ್ಪ. ಹಾಗಾಗಿ ಮೇಲೆ ಹೋಗಿದ್ದೆ, ಈಗ ಬಂದೆ ವಿಡಿಯೋ ಅಪ್ಲೋಡ್ ಮಾಡಿಕೊಂಡು. ಏನು ನೆಕ್ಸ್ಟ್ ಈಗ ಮಧ್ಯಾಹ್ನಕ್ಕೆ ಅಡುಗೆಗೆ ಗೊತ್ತಿಲ್ಲ ರೀ, ಸಾಂಬಾರು ಅಂತ ಐತಿ, ಇಡ್ಲಿ ಸಾಂಬಾರು ಮಾಡಿದ್ದು ಭಾಳ ಐತಿ. ಹಾಗಾಗಿ ಈಗ ಮನುಗ ನೀರು ಕಾದವು ಆರ್ಶಿನಿ. ಹ್ಞೂ ಕಂದ ಮಾಡಿಸ್ತೀವಿ.
ಮಮ್ಮಿ. ಕೆಳಗೋಗುತ್ತೆ, ಕೆಳಗೋಗುತ್ತೆ.
ಸ್ನೇಹಿತರೆ ಈಗ ನೋಡ್ರಿ ಸಂಜೆ 7:30 ಐತ್ರಿ. ಸಂಜೆಗೆ ಸ್ನ್ಯಾಕ್ಸ್ ಅಂತ ಏನೂ ಮಾಡಲಿಲ್ಲ ಇವತ್ತು. ಚಹಾ ಮಾಡಿದೆ, ಚಹಾ ಕುಡಿದ್ವಿ. ಅಷ್ಟೇ ರೀ. ಇವರು ಬೆಳಗಿಂದು ಇಡ್ಲಿ ಇದು ಇಡ್ಲಿ ತಿಂತೀನಿ ಅಂದರು, ಇಡ್ಲಿ ಹಾಕೊಟ್ಟೆ ಇಬ್ರಿಗೆ ಎರಡೆರಡು. ಅವ್ರು ಇಡ್ಲಿ ತಿಂದರು. ಅದು ಸ್ನ್ಯಾಕ್ಸ್ ಟೈಮ ಅದಾಯಿತು.
ಮಮ್ಮಿ, ತೋರ್ಸ್ ತೋರ್ಸ್.
ತನು ಮನು ಈ ಥರ ಆಟ ಆಡಕತ್ತಾರೆ ಇವೆಲ್ಲ ತೊಗೊಂಡು.
ಮಮ್ಮಿ, ಕಪ್ ಐತಿ, ಕಪ್ ಇಟ್ಟು.
ಕಪ್ಪೈತೆ, ಹಾಂ ಸರಿ ಹೋಗಿ. ಈಗ ಏನಪ್ಪ ಅಂತ ಸ್ನೇಹಿತರೆ, ಈಗ ರಾತ್ರಿಗೆ ಅಡುಗೆದೆಲ್ಲ ಮತ್ತೆ ಏನಾದರೂ ಮಾಡಿದ್ರಾಯ್ತು. ಸರಿ ಕಂದಮ್ಮ, ಆ ಕಡೆ ಅವ್ರು ಗಲಾಟೆ ಹಾಕ್ಬಿಟ್ರಿ ನೀವು ಆಡೋರು. ನಮ್ದೇನು ಮನೆ ಓಪ್ನಿಂಗ್ ಆಯ್ತಲ್ರಿ, ಗೃಹ ಪ್ರವೇಶ ಆಯ್ತಲ್ಲ, ಅಲ್ಲಿಂದ ಅನ್ನೋಕ್ಕಿಂತ ಅದಕ್ಕೂ ಮುಂಚಿಂದ ಟೋಟಲ್ ಹೇಳ್ಬೇಕಂದ್ರೆ 2023. ಮತ್ತು ಮನೆ ಓಪ್ನಿಂಗ್ ಈಗ ಬಂದಿದ್ವು ಅಂತ ಅನ್ಕೊಳಕೋಗ್ಬೇಡ್ರಿ, ಬಂದಿದ್ವಲ್ಲ ನಾ ತೊಗೊಂಡಿದ್ವ 2023 ಒಳಗೆ. ಅದು ಯಾವಾಗ ನಮ್ಮದು, ಹಾಂ ಕರೆಕ್ಟ್, ನಮ್ಮದು ಜೂನ್ ತಿಂಗಳೊಳಗೆ ಮನೆ ಸ್ಟಾರ್ಟ್ ಮಾಡಿದ್ವಿ ನಾವು ಕಟ್ಟಕ್ಕೆ.
ಆಟಾದ ಹೋಗ್ಲೇ, ಆಟಾದ.
ಅದಕ್ಕೆ ಅಲ್ಲಿಂದ ಹಿಡಿದು ಮನೆ ಓಪ್ನಿಂಗ್ ಆಗೋವರೆಗೂ ಅಂದ್ರೆ ನನ್ನ ಜೀವನದಾಗ ನಾನು ಅತಿಯಾಗಿ ತೊಗೊಂಡಿರೋ ಬಟ್ಟೆ ತೊಗೊಂಡಿದ್ದಂದು ಈ ಒಂದು 6 ತಿಂಗಳದೊಳಗೆ ರೀ. ಈ ಕಡೆ ಮನೆ ಖರ್ಚು, ಮನೆ ಕಟ್ಟೋ ಖರ್ಚಿನಾಗ ಅದೊಂದು, ಯಾಕಂದ್ರೆ ಗೊತ್ತಿಲ್ಲ ಆ ವರ್ಷ ಪೂರ್ತಿಯಾಗಿ ನಾನು ಜಾಸ್ತಿ ಸೀರೆ ತೊಗೊಂಡೀನಿ ರೀ. ಏನದು ವರಮಹಾಲಕ್ಷ್ಮಿ ಪ್ರತಿ ಹಬ್ಬಕ್ಕೂ ತೊಗೊಂಡೀನಿ ರೀ ಆ ವರ್ಷ ಮಾತ್ರ. ಹಾಗಾಗಿ ನನ್ಗೆ ಗೊತ್ತಿಲ್ಲ, ಇವತ್ತು ಸೀರೆ ಮನೆ ಜೋಡಿಸಿ ಈ ಮನೆಗೆ ಬಂದು ಎಲ್ಲ ಇವನ್ನೆಲ್ಲ ಕಬಡ್ನ ಇದು ಟ್ರೆಸರಿಗೆಲ್ಲ ಇಟ್ಟಿವಲ್ರಿ. ಅವತ್ತು ರೇಣುಕಾ ನಾನು ಹೊಲ್ಸುವಾಗ ನನ್ಗೆ ಶಾಕ್ ಆಯ್ತು, ಇಷ್ಟು ಸೀರೆ ಆಗ್ಯಾವಲ್ಲಪ್ಪ ಇವನ್ನ ಯಾವಾಗ ಉಡ್ತೀನಿ ನಾನು ಅಂತೇಳಿ ತೊಗೊಂಡು ತೊಗೊಂಡು ಇಟ್ಬಿಟ್ಟಿನಿ ರೀ. ಅವಕ್ಕೆ ಬ್ಲೌಸ್ ಸತಿ ಯಾವನೂ ಹೊಲ್ಸೇ ಇಲ್ಲ ನಾನು. ಎಷ್ಟು ಸೀರೆಗೆ ನೀವು ವಿಪರೀತ ಸೀರೆ ಆಗ್ಯಾವ್ರಿ. ಯಜಮಾನ್ರಂತ ಅದ ಅಂತಾರ, ನೀನು ಯಾವತ್ತೂ ಮಾಡಿದ್ದಿಲ್ಲ ಇಷ್ಟು ಶಾಪಿಂಗ್ ಅದೆಲ್ಲ, ಈ ಸರಿ ಭಾಳ ಮಾಡಿದೆ ಅಂತೇಳಿ ನನಗೆ ಅದು ಹೊಂದಿಸ್ದಾಗ ಗೊತ್ತಾಯ್ತು. ಅವ್ರು ಅಂತಿದ್ರು ನನ್ನ ಪ್ರಕಾರ ಈ ಒಂದು 20-22 ಸೀರೆ ಭಾಳ ಅಂದ್ರೆ 70-80 ಸೀರೆ ಎಲ್ಲ ಇರ್ತಾವಂತ ಅನ್ಕೋಬೋದು. ಅವ್ರವ್ರ ಕೆಪಾಸಿಟಿ ಮೇಲೆ ಅವ್ರವ್ರ ಬಟ್ಟೆ, ಅವ್ರವ್ರ ಜೀವನ, ಅವ್ರ ಲೈಫ್ ಸ್ಟೈಲ್ ಇರ್ತೈತೆ ರೀ. ಅವ್ರವ್ರದ್ದು ಏನದು ದುಡಿಮೆ ಮೂಲ ಅದಕ್ಕೆಲ್ಲ ಕಾರಣ ಆಗಿರ್ತೈತಿ. ಆದರೆ ನಮ್ಮ ಫ್ಯಾಮ್ಲಿ ಒಳಗೆ ನಮ್ಮ ಇದಕ್ಕೆ ನಾನು ಈಗೇನು ತೊಗೊಂಡಿನಲ್ಲ ಇಷ್ಟು ಬಟ್ಟೆಗಳೇ ಜಾಸ್ತಿ ನನಗೆ. ಹಾಗಾಗಿ ನಾ ಜಾಸ್ತಿ ಬಟ್ಟೆ ಜಾಸ್ತಿ ತೊಗೋಬೇಕು ಮಾಡ್ಬೇಕು ಅನ್ನೋದು ಏನು ಕೊಡಲ್ಲ. ನಾನು ಸಿಂಪಲಾಗಿ ಇರೋಕೆ ಪ್ರಯತ್ನ ಪಡ್ತೀನಿ, ಇಷ್ಟಪಡ್ತೀನಿ ಒಂದನೇದಾಗಿ. ಆಮೇಲೆ ನಮ್ಮ ಬಟ್ಟೆ ಬಗ್ಗೆ ಸಿಕ್ಕಾಪಟ್ಟೆ ಕಮೆಂಟ್ ಹಾಕ್ತಾರೆ, ವಿಚಿತ್ರ ವಿಚಿತ್ರ ಬಟ್ಟೆ ಬಗ್ಗೆ ಕಮೆಂಟ್ ಹಾಕ್ತಾರೆ.
ನಾವು ಯಾರೋ ಹೇಳ್ತಾರಂತೇಳಿ, ಇವ್ರು ಹೇಳ್ತಾರೆ ತಡಿ ಅಂತೇಳಿ ನಾವು ದಿನ ದಿನ ಒಂದು ಹಾಕೋಣ ಹಂಗೆ ಡ್ರೆಸ್ ತೊಗೊಂಡು ಇಟ್ಕೊಳಕಂತ ಆಗಲ್ಲ ರೀ. ಆಟ ಹಂಗೆ ಮಾಡ್ಕೊತ ಹೋದ್ರೆ ಏನಂದ್ರೆ ಏನು ಮಾಡೋಕ್ಕಾಗಲ್ಲ.
ಸುಮ್ಮನೆ.
ಇಬ್ಬರು ಮಕ್ಳು ಅದಾರ, ಅವ್ರಿಗೆ ಓದಿಸ್ಬೇಕು, ಒಳ್ಳೆ ರೀತಿಯಿಂದ ಅವ್ರ ಜೀವನ ರೂಪಿಸ್ಬೇಕು. ಇಂಥವೆಲ್ಲ ನಾವು ಆ ಥರ ಯೋಚನೆ ಇಟ್ಕೊಂಡು ನಾವು ಏನು ಎಲ್ಲದೂ ಒಂದು ಇತಿಮಿತಿ ಒಳಗೆ ಮಾಡ್ಬೇಕಾಗತ್ತೆ, ಮಾಡ್ತೀನಿ. ಹಾಗಾಗಿ ಏನೋ ಅಂತಾರಲ್ರಿ, ಮೈ ಮೇಲೆ ಬಟ್ಟೆ ನೋಡಿ ಬಡತನ ಅಳಿಬಾರ್ದಂತ್ರಿ, ಕೈಯಾಗಿರೋ ಸೆಲ್ಫೋನ್ ನೋಡಿ ಶ್ರೀಮಂತಿಕೆ ನೋಡ್ಬಾರ್ದಂತ ಐತೆ ಅಂತೇಳಿ ಅದೊಂದು ಶಾಸ್ತ್ರ ಹೇಳ್ತಾರೆ ನೋಡ್ರಿ ಹಂಗೆ.
ಅಯ್ಯ, ನಾನು
ಅಂದ್ರೆ ಈಗ ಏನು ಅಂದ್ರೆ ಏನಿಲ್ಲ ಅಂದ್ರೆ ಮೊದ್ಲು ಒಂದು ಫೋನ್ ಇಟ್ಕೊಳ್ಳೋದು ಆ ಥರ ಎಲ್ಲ ಶೋಕಿ ಜೀವನ ಆ ಥರ ಇರ್ತೈತಿ ಎಷ್ಟೋ ಜನಕ್ಕೆ. ಏನಿಲ್ಲ ಅಂದ್ರೆ ಒಂದು ಫೋನ್ ಇಟ್ಕೊಂಡಿರ್ತಾರೆ. ಎಲ್ರಿಗೂ ಅನ್ನಲ್ಲ, ಅನ್ನಕತ್ತಿಲ್ಲ ಅಂದ್ರೆ ಕೆಲವೊಂದು ಇಷ್ಟು ಜನ ಇದೇ ಥರನ ಹೋಗ್ತಾರೆ.
ಸೊನ್ನೆ
ಆಮೇಲೆ ಬಟ್ಟೆ ಎಷ್ಟೋ ಜನ ಎಷ್ಟೆಲ್ಲ ಇರುತ್ತೆ, ಆದ್ರೆ ಅವ್ರ ಮೈ ಮೇಲೆ ಬಟ್ಟೆ ಅಷ್ಟು ಕಷ್ಟ ಆ ಥರ ಸಿಂಪಲ್ಲಾಗಿ ಈ ಥರ ಹಾಕ್ತಿರ್ತಾರೆ.
ಇಲ್ಲಿ ಸೊನ್ನೆ ನೋಡು. ಅಲ್ಲಿ
ಆ ಥರ ಎಲ್ಲ ನಾವು ಅಂಥವನ್ನೆಲ್ಲ ಸ್ವಲ್ಪ ನನ್ನ ಜೀವನದಾಗ ನಾನು ಭಾಳ ಅಳವಡಿಸ್ಕೊತೀನಿ ರೀ. ಹಂಗಾಗಿ ನಾನು ಬಟ್ಟೆ ಗಿಟ್ಟೆ ಜಾಸ್ತಿ ಇದು ಮಾಡಕ್ಕೆ ಹೋಗಲ್ಲ. ಮತ್ತು ಈ ಡ್ರೆಸ್ ಎಲ್ಲಿದ್ರಿ ಅನ್ನಕ್ಕೆ ಹೋಗ್ಬೇಡ್ರಿ, ನಾ ಇದುವರೆಗೆ ಯಾವ ಲಾಗ್ನ ಹಾಕಿಲ್ಲ ಈ ಡ್ರೆಸ್ನ. ಇದು ಆ್ಯಕ್ಚುಲಿ ಮದರ್ ಕುರ್ತಾ ರೀ ಇದು. ನಮ್ಮ ತನುಗ ಫೀಡಿಂಗ್ ಮಾಡುವಾಗ ನಾ ತೊಗೊಂಡಿದ್ದೆ ಇವು tops ಇವೆಲ್ಲ kurta.
W X Y and Z, Y and Z, up in the left, in the left,
ಇಲ್ಲಿ ಜಿಪ್ ಅದಾವ್ರಿ, ಎರಡು ಕಡೆ zip ಅದಾವು. ಆವಾಗಿಂದು ಹೇಳಿದ್ನೆಲ್ಲ ನಿಮ್ಗೆ ವೈಟ್ ಲೆಗಿನ್ ತೊಗೊಂಡೆ ಅಂತ ನಿನ್ನೆ ಲಾಗ್ನಾಗ. ಈ ಇಂಥ ಒಂದು ಎರಡು ಮೂರು ಇವು ಅದಾವ್ರಿ kurta ಅದಾವ, ಅವಕ್ಕೆ ವೈಟು ಮತ್ತು ಬ್ಲ್ಯಾಕ್ ಲೆಗಿನ್ ಇಲ್ಲದಕ್ಕೆ ಹಂಗೆ ಎತ್ತಿಟ್ಟಿದ್ದೆ, ಅವ್ನು ತರಿಸ್ಕೊಂಡೆ.
go to bed. In the morning, come mommy, and I will you A B C.
ಹಾಗಾಗಿ ಇವತ್ತಿನ ಹಾಕೊಂಡು ಅಷ್ಟೇ ರೀ. ಆವಾಗೆಲ್ಲ ಉಟ್ಟಿನಿ ರೀ ಇಲ್ಲಿ. ಮತ್ತು ಇದು ಮದರ್ dress ಈ ಥರ ಎಲ್ಲ ತೊಗೊಂತೀನಿ ಅಂದ್ರೆ ನನ್ನ ಗಂಡ ನಂಗೆ ಯಾವತ್ತೂ ಕೊರತೆ ಅಂತೂ ಮಾಡಿಲ್ಲ. ಸಿಕ್ಕಾಪಟ್ಟೆ ಬಟ್ಟೆ ಎಲ್ಲ ನಾ ಏನು ತೊಗೊಂತೀನಿ ಅದನ್ನೆಲ್ಲ ಕೊಡಿಸ್ತಿದ್ರು. ಅಂದ್ರೆ ಅವಶ್ಯಕತೆ ಇದ್ದಷ್ಟು ಅಷ್ಟೆ. ಅದಕ್ಕೆ ಈಗ ಸೀರೆಗಳು ಸಿಕ್ಕಾಪಟ್ಟೆ ಇವ್ರಿ ಸರಿ ನಾನು ನೋಡ್ರಿ.
Up a little, jump a little, 1, 2, 3, run a little, skip a little, tap on me, run a little, step a little.
ಇವೆಲ್ಲ dress, ಆ ಥರ ಡ್ರೆಸ್ಸು, ಲಂಗ ಡೌನಿ ಅವು ಈ ಕಡೆ ಇಟ್ಟೀನಿ ರೀ. ಬ್ಲೌಸ್ ಅದು ಕೆಳಗೆ ಇಲ್ಲೆಲ್ಲ ಡ್ರೆಸ್ ಅಷ್ಟು ಅದಾವು ಚೂಡಿ ಅವು. ಮತ್ತು ಆ ಕಡೆ ಎಲ್ಲ daily dress ಬೇರೆ ಬಿಡ್ರಿ. ಇಲ್ಲೇನೈತಲ್ರಿ, ಇದೊಂದು ಪೂರ್ತಿ ಸೀರೆ ನೋಡ್ರಿ. ಇವು ಇಷ್ಟು ಹೊಸ ಇದು ಅದಾವ್ರಿ ಇದ್ರಾಗ. ಹಳೆ ಅನ್ನಕ್ಕೆ ಇವನ್ ನಾಲ್ಕು ಅದಾವ ನೋಡ್ರಿ ಇಲ್ಲಿಂದ. ಇವು ನಾಲ್ಕು ಸೀರೆ ಅಷ್ಟೇ ಮೊದಲು ಇದ್ದಿದ್ವು,
A little, jump a little, 1, 2, 3, run a little, skip a little, tap on me, run a little,
ಇವಿಷ್ಟು ಹೊಸ ಸೀರೆ. ಒಂದು ದಿವಸ ತೋರಿಸ್ತೀನಿ ರೀ ಸೀರೆ ಕಲೆಕ್ಷನ್ ಭಾಳ ಅಂದ್ರೆ ಭಾಳ ಆಗ್ಯಾವು. ಅವಕ್ಕೆ ಒಂದೊಂದು ಒಂದೊಂದು ಇದಿರ್ತಾರೆ ಇರ್ತಾವೆ, ಒಂದೊಂದು ಬ್ಲೌಸು ಹೊಲ್ಸ್ಕೊಂಡು ರೆಡಿ ಮಾಡಿ ಇಡ್ಬೇಕ್ರಿ.
run a little, step money water.
ಅವನ ಒಂದಿಷ್ಟು ಗಳಿಗೆ ಸತಿ ಮುರಿದಿಲ್ಲ ರೀ, ತಂದು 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 ಹಂಗೆ ಇಟ್ಟೀನಿ ತೊಗೊಂಡು ತೊಗೊಂಡು. ಅವನ ಒಂದು ದಿವಸ ಏನದು ಸೀರೆ ಕಲೆಕ್ಷನ್ ಅಂತೇಳಿ ಒಂದು ವಿಡಿಯೋ ಮಾಡ್ತೀನಿ ತಗೊಳ್ಳಿ.
ಅಂಕಲ್
ಆವಾಗ ಒಂದು ಮಾಡಿದ್ದೆ, ಅವಾಗ ಏನೂ ಇರಲಿಲ್ಲ ನನ್ನ ಕಡೆ ಅಷ್ಟೊಂದು ಭಾಳ ಎಣ್ಸಿದ್ರೆ ಒಂದು ಏಳೆಂಟು ಇದ್ವು ಎಲ್ಲ ಸೀರೆ.
ಹೋಗೆ ಸರ್.
ಈಗಂತೂ ಒಂದು 20-20ರ ಮೇಲೆ ಅದಾವೆ ರೀ. ಇಷ್ಟನ್ನು ತೋರಿಸ್ತೀನಿ, ನಿಮ್ಗೆ ಇಷ್ಟ ಆಗತ್ತೆ ಅನ್ಕೋತೀನಿ.
Up a little, jump a little, 1, 2, 3, run a little, skip a little, tap on me, run a little, step money water, run a little, in
ಒಂದು ಮೊನ್ನೆ ನಾನು ಏನು ಮನೆ ನಮ್ಮದು ಹೋಮ್ ಟೂರ್ ಮಾಡಿದ್ವಲ್ಲ ರೀ ಮನೇದು, ಅವತ್ತು ಹುಟ್ಟಿದ್ದು ಆ ಸೀರೆ ಜಗ್ಗು ಜನ ಇಷ್ಟಪಟ್ಟಿರಿ. ಆ ಸೀರೆ ಮತ್ತು ನಾನು ಸುವರ್ಣ ಸಪ್ತಸಾಗರ ಹೋದ ಸೀರೆ ಅವೆಲ್ಲ ತೋರಿಸ್ತೀನಿ. ಒಟ್ಟಿನಲ್ಲಿ ಈ ವರ್ಷದ 2023 ಅಂತ ಸೀರೆ ಯಾವತ್ತೂ ತೊಗೊಂಡಿದ್ದೆಲ್ಲ ನಾನು. ನನ್ನ ಬಟ್ಟೆ ನನಗೆ ಶಾಕ್ ಆಗಿದ್ದಿದೆ. ಈಗ ಬರ್ರಿ, ಏನಪ್ಪ ಅಂದ್ರೆ ಅಡುಗೆ ಮಾಡಿಬರ್ತೀನಿ ಮೊದಲು.
Johnny, Johnny, yes, Papa.
ಆಟ ಆಡೇನ್ರಿ ಈಗ ಅವ್ರ ಜೊತೆಗೆ, ಈಗೂ ಬಾ ಈಗೂ ಬಾ ಅಂತ. ಅವ್ರ ಜೊತೆ ಆಟ ಆಡಿದ್ರೆ ಖುಷಿ ಇರ್ತಾರೆ, ಇಲ್ಲಾಂದ್ರೆ ಇಬ್ಬರು ಫೈಟ್ ಮಾಡಾಕತ್ತಾರ. ನಾನು ಸ್ವಲ್ಪ ನನ್ನ ಕೆಲಸ ನೋಡ್ಕೋಬೇಕಲ್ರಿ ಈಗ, ಅವ್ರ ಜೊತೆ ಕೂತ್ರೆ ಆಗಲ್ಲ. ಅದಕ್ಕೆ ನೀವು ಆಡ್ರಿ, ನನ್ನ ಕೆಲಸ ಐತೆ ಅಂದೆ. ಈಗ 9:10 ಆತ್ರಿ. ಇನ್ನೇನು ಅವ್ರ ಪಾಪ ಬರ್ತಾರೆ 9:30 ಹಿಂಗೆ 9:45ಕ್ಕೆ. ಅಲ್ಲಿವರೆಗೆ 9:30 ಊಟ ಮಾಡಿಸ್ತೀನಿ ರೀ. 9 ಸ್ವಲ್ಪ ಆರ್ಲಿ ಅಂತ ಬಿಟ್ಟಿನಿ ಅಷ್ಟೇ. ಏನು ಕಂದ ಬಿಡ, ಅದನ್ನ ಅಲ್ಲೇ ಹಾಕಿದ್ ಮಾಡತ್ತಿ ಬಿಡು, ಕೇಳ್ಬಿಡು. ಮತ್ತೆ ಇನ್ನೊಂದು ಸ್ನೇಹಿತರೆ ಏನು ತೋರಿಸ್ಬೇಕಂದ್ರೆ ನಿಮ್ಗೆ ಇದು ಸದಾಕ ಇದು ಗಿಫ್ಟ್ ಎಲ್ಲ ಕಳ್ಸಿಲ್ಲ ರೀ, ಅದ್ರೊಳಗೆ ಡ್ರಾಯರ್ ಇದ್ವಲ್ಲ ಎಲ್ಲಿದೆ ನೋಡಿ, ಒಂದ್ರಾಗ ಎರಡರಾಗ ತಿನ್ಸಿಡಾಕ ಮಾಡೇನ್ರಿ. ಒಂದು ಹಣ್ಣು ಅದನ್ನ ಇಡ್ತೀನಿ ಮೇಲೆ ಇದ್ರಾಗ ಅವ್ರಿಗೆ ಬಿಸ್ಕೆಟ್ ಅದು ಇದು ಸ್ವೀಟ್ ಏನಾರು ಇರ್ತಾವಲ್ಲ ಅವನ್ನೆಲ್ಲ ಇದ್ರಾಗ ಇಡಕ್ಕೆ ಮಾಡೀನಿ. 3 ಮನು ಕೊಟ್ಟೀನಿ ಅಲ್ಲಿ ಅವನು ಬುಕ್ ಅದನ್ನೆಲ್ಲ ಇಟ್ಕೊಳಕ್ಕೆ. ಚಂದಾಗೈತ್ರಿ. ಇದಿಷ್ಟು ಗ್ಯಾಪ್ ಖಾಲಿ ಐತಿ. ಇನ್ನೂ ಇಂಥದ್ದು ಒಂದು ಸಟ್ಟ ತಂದ್ರೆ ಇನ್ನೂ ಅಲ್ಲಿವರೆಗೆ ಕೊಡುತ್ರಿ. ಇದಂತ ಮಂಡಕ್ಕಿ ಶೀಟ್ರಿ ಖಾಲಿ ಆಗೈತಿ, ಸ್ವಲ್ಪ ಅದಾವು ಅಂತ ತೆಗೆದ್ನ ಇಂಥವು ಎರಡೆರಡು ಇನ್ನೂ ಎರಡು ಸಲ ಎರಡು ಕಡೆ ಕೊಡ್ತಾರೆ. ಒಂದು ಸಟ್ ತಗ್ಸಿದ್ರೆ ನೋಡೋಣ ಮುಂದೆ ಇರುತ್ತೆ ತರಿಸಿ ಇದೊಂದು ಪೂರ್ತಿ ಮಾಡ್ತೀನಿ ರೀ ಸ್ವಲ್ಪ, ಅಂದರೆ ಎಲ್ಲ ಕರೆಕ್ಟ್ ಆಗುತ್ತೆ. ಹಾಗಾಗಿ ಬೇಜಾರಾಗೋದನ್ನ ಅದ ರೀ. ಈಗ ಮತ್ತೆ ಅದ ಬರತ್ತೇವು, ಬರೀ ಬಟ್ಟೆ ಬಗ್ಗೆನ ಕಮೆಂಟ್ ಬರತ್ತೇವು. ಅದೊಂದ ಕಾಣಿಸುತ್ತೆ ನಾನು ನಮ್ಮ ವ್ಲಾಗ್ನಲ್ಲಿ ಅನಿಸ್ಬಿಡ್ತೈತೆ ನನಗೆ, ಬೇರೆ ಏನು ಕಾಣೋದೇ ಇಲ್ಲ ಅವ್ರ ಕಣ್ಣಿಗೆ, ಬರೀ ನಮ್ಮ ಡ್ರೆಸ್ ಅಷ್ಟೇ ಕಾಣುತ್ತೆ ಏನೋ. ಆಮೇಲೆ ಇನ್ನೊಂದು ಎಷ್ಟು ಜನ ನಂಬ್ತಿರೋ ಬಿಡ್ತಾರೋ ಗೊತ್ತಿಲ್ಲ, ನಮ್ಮ ಕಡೆ ಮಾತ್ರ ಹಿಂಗೆ ರೀ 2 ಇಲ್ಲ 3 ಅಂತ ತೊಗೊಂಡಿರ್ತೀವಿ, ಅವು ಹರಿಯೋರ್ಗೆ ಅವನ್ನ ಉಡ್ತಿರ್ತೀವಿ ನಾವು. ಆಮೇಲೆ ಇನ್ನೊಂದು ಬೇರೆಯವ್ರ ಜೊತೆ ಯಾರು ಬೇರೆಯವ್ರನ್ನ ಏನೋ ನೋಡಿ ನಮ್ಮ ಜೊತೆಗೆ ಹೋಲಿಸ್ಬೇಡ್ರಿ. ಅವ್ರ ಲೈಫ್ ಸ್ಟೈಲ ಬೇರೆ ಇರ್ತೈತಿ, ನಮ್ಮ ಲೈಫ್ ಸ್ಟೈಲ ಬೇರೆ ಇರ್ತೈತಿ. ನಾವು ಹೆಂಗಿರ್ತೀವೋ ನಾವು ಇದ್ದಂಗೆ ನಾವು ವಿಡಿಯೋಸ್ ಮಾಡ್ತಿರ್ತೀವಿ. ನೀವು ಇದನ್ನು ಎಷ್ಟು ಸಲ ಹೇಳ್ಬೇಕು ನಂಗೆ ಅರ್ಥ ಆಗೋಲ್ದು, ನೀವು ಯಾಕೆ ಅರ್ಥ ಮಾಡ್ಕೊಳಲ್ರಿ ಅಂತಂದು ನಂಗೆ ಗೊತ್ತಾಗೋಲ್ದು. ಬೇರೆ ಏನಾದರೂ ಹೇಳ್ರಿ, ಬೇರೆ ಏನಾದರೂ ಒಂದು ಒಳ್ಳೇದೇನಾದ್ರು ಸಜೆಷನ್ ಕೊಡ್ರಿ, ಒಂದು ಏನಾರು ಮಾಡಿರಿ ಕೇಳ್ತೀವಿ. ಅದು ಬಿಟ್ಟು ಪದೇ ಪದೇ ಇದ್ರ ಬಗ್ಗೆ ಒಂದು ಸರಿ ಅಲ್ಲೇ ಲಾಗ್ ಮಾಡಿ ನಾನು. ಅಂದ್ರೆ ನೀವು ಹೇಳೋ ಪ್ರಕಾರ 30 ದಿನ ಅಂದ್ರೆ ಒಂದು ತಿಂಗ್ಳದಾಗ 30 ವಿಡಿಯೋ ಹಾಕ್ತೀವಿ, ಭಾಳ ಅಂದ್ರೆ 2 ಮಿಸ್ ಆಗಿರ್ತವೆ, 2 ಇಲ್ಲ 3 ದಿನ ಮಿಸ್ ಮಾಡ್ತೀನಿ ನಾನು. ಅಂದ್ರೆ 25 28 ಅಂದ್ರೆ ಒಂದು ದಿನ ಒಂದು ತಿಂಗಳಿಗೆ ಒಂದು 28 vlogs 27 vlogs ಹಾಕಿದ್ರೆ ಅಂದ್ರೆ 27 ಡ್ರೆಸ್ ಹಾಕಿ ತೊಗೋಬೇಕಾತ್ ನನಗೆ. ಅದ್ರ ನೀವು ಹೇಳೋ ಪ್ರಕಾರ ಏನು ಅದು ಏನಂತ ಯೋಚನೆ ಇಟ್ಕೊಂಡು ಕಮೆಂಟ್ ಮಾಡ್ತಾರೋ ಗೊತ್ತಿಲ್ಲ. ಆದರೆ ನಾ ಹೇಳೋದು ಇಷ್ಟ, ಬೇರೆಯವ್ರ ಜೊತೆ ನಮ್ಮನ್ನ ಕಂಪೇರ್ ಮಾಡೋಕೆ ಹೋಗ್ಬೇಡ್ರಿ. ಅವ್ರದ್ದು ಲೈಫೇ ಬೇರೆ, ನಮ್ಮ ಲೈಫೇ ಬೇರೆ. ನಮ್ಮ ಜೀವನ ಸ್ಟೈಲ್ ಈ ಥರ ಐತೆ ಅಂದರೆ ಶೈಲಿ ಈ ಥರ ಐತೆ, ನಾವು ಹಿಂಗೆ ಬದುಕ್ತೀವಿ, ಹಿಂಗೆ ಲಾಗ್ಸ್ ಮಾಡ್ತೀನಿ. ಆಮೇಲೆ ಇನ್ನೊಂದು ಹೇಳ್ತೀನಿ ನಿಮಗೆ, ಈಗ ಈ ಬಟ್ಟೆ ವಿಷಯವಾಗಿ ಇಷ್ಟೆಲ್ಲ ಕಮೆಂಟ್ ಬರೋದು, ಪ್ರಮೋಷನ್ ವಿಡಿಯೋ ಎಲ್ಲ ಬಂದಿರ್ತಾವೆ ನಮಗೂ ಸಾಕಷ್ಟು ಪ್ರಮೋಷನ್ ವಿಡಿಯೋ ಬರ್ತಾವೆ ನನಗೆ ಮೇಲೆ ಸಿಕ್ಕಾಪಟ್ಟೆ ಬಂದಿರ್ತಾವೆ. ಮಾಡೋದಿಲ್ಲ ನಾನು, ಯಾಕೆ ಮಾಡೋದಿಲ್ಲ? ಇಂಥ ಬಟ್ಟೆ ವಿಷಯವಾಗಿ ಕುರ್ತಾ ಹಾಲು ಅದು ಇದು ಈ ಥರ ಬಂದ ಇರ್ತಾವೆ. ಒಂದು ಸರಿ ಏನು ಮಾಡಿದ್ದು ನೋಡ್ರಿ ನೀವು ನನ್ನ ಚಾನಲಾಗ ಪ್ರಮೋಷನ್ ವಿಡಿಯೋನ ಮಾಡೋದಿಲ್ಲ ನಾನು. ಮಾಡಿದ್ರೆ ಯಾಕೆ ಬರೋದಿಲ್ಲ? ಒಂದು ಪ್ರಮೋಷನ್ ವಿಡಿಯೋಗೆ ಬೇಕಾದಂಗೆ ನೋಡ್ತಿರ್ತೀರಿ ನೀವು. ಎಷ್ಟು ಒಂದು ಪ್ರಮೋಷನ್ ವಿಡಿಯೋದ್ರ ಒಂದು ಪ್ರಮೋಷನ್ ವಿಡಿಯೋ ಮಾಡಿದ್ರೆ, ಸಾರಿ ನಾನು ತೊಲ್ಸಾಕತ್ತೀನಿ, ಮಾಡಿದ್ರೆ 4ರಿಂದ 5 ಟಾಪ್ಸ್ ಕೊಟ್ಟಿರ್ತಾರೆ ಅವರು, ಕುರ್ತಾ ಏನಿರ್ತಾವೆ ಅವ್ನು ಕೊಡ್ತಾರೆ. ಪ್ಲಸ್ ಅದಕ್ಕೆ ಮತ್ತೆ ಇಷ್ಟಂತ ಇದು ಇರ್ತೈತಿ. ಅದನ್ನೆಲ್ಲ ಮಾಡಿದ್ದು ನಮ್ಗೆ ಇನ್ನೂ ಬೆನಿಫಿಟ್ ಐತಿ, ನಾನು ಯಾಕೆ ಮಾಡಲ್ಲ? ಅದಕ್ಕೂ ಆಮೇಲೆ ಸುಮ್ಮನೆ ಇರೋದಿಲ್ಲ. ಎಷ್ಟೋ ಜನ ಅದಕ್ಕೂ ಕಮೆಂಟ್ ಹಾಕ್ತೀರಿ, ಏನು ಮಾಡಿದ್ರು ಸುಮ್ಮನೆ ಇರಲ್ಲ, ನಂಗೆ ಗೊತ್ತೈತಿ, ಏನಿದ್ರು ಒಂದು ಏನಾದ್ರು ಹೇಳ್ತೀರಿ. ಅದನ್ನು ಮಾಡಿದ್ರು ಮತ್ತೆ ಏನು ಆ ಥರ ಏನಾರು ಅನ್ಬೋದು, ದುಡ್ಡಿಗೆ ಮತ್ತು ಇದನ್ನೆಲ್ಲ ಮಾಡಕತ್ತಿದ್ರೆ ಹಂಗೆ ಹಿಂಗೆ ಅಂತೇಳಿ. ಬೇಡ, ನಮ್ಗೆ ಅವೆಲ್ಲ ಸೂಟ್ ಆಗಲ್ಲ. ಆಮೇಲೆ ನಂಗೆ ಅದು ಇಷ್ಟನೇ ಇಲ್ಲ ರೀ. ನಂಗೆ ಏನು ಜೆನ್ಯೂನಾಗಿ ನಾನು ಮಾಡೋ ಡೈಲಿ ನನ್ನ vlogs ನೋಡಿ ಇಷ್ಟಪಡ್ತಾರೆ, ನಂಗೆ ಅದರಿಂದ ಎಷ್ಟು ಬಂದರೆ ನಂಗೆ ಖುಷಿ ಐತಿ. ಹಾಗಾಗಿ ಅದನ್ನೆಲ್ಲ ದುರಾಸೆ ಅಂತ ಪಡೋಕೊಲ್ಲ, ದುರಾಸೆ ಅಂತಲ್ಲ, ನನಗೆ ಇಷ್ಟಪಡಲ್ಲ ನಾನು ಅದನ್ನ. ಸುಮ್ಮನೆ ದುಡ್ಡಿಗೋಸ್ಕರ ನಮಗೇನು ಗೊತ್ತಿಲ್ಲದನ್ನು ದುಡ್ಡು ಬರ್ತಂತೇಳಿ ನಿಮ್ಗೆ ಮುಂದೆ ಬಂದು ತೋರಿಸೋದು, ತೋರಿ ಅನ್ನೋದು, ಆ ಕ್ವಾಲಿಟಿ ಹೆಂಗಿರ್ತಾವೆ, ಇನ್ನೊಂದು ಹೆಂಗಿರ್ತಾವೆ, ಅವೆಲ್ಲ ನಮ್ಗೆ ಇದು ನಿಮ್ಗೆ ನಮ್ಮ ದುಡ್ಡಿನ ಆಸೆಗೆ ನಿಮ್ಗೆ ಮರಳು ಮಾಡಿ ನಿಮ್ಗೆ ತೋರಿಸಿ ಆ ಥರ ಎಲ್ಲ ನಾವು ಅರ್ನ್ ಮಾಡೋದು, ಆ ಥರ ಏನು ದುರಾಸೆ ನಾನು ಪಡೋಕೆ ಹೋಗೋದಿಲ್ಲ. ಹಾಗಾಗಿ ಅವನ್ನೆಲ್ಲ ಮಾಡೋದಿಲ್ಲ ರೀ ನಾನು. ನೀವು ನೋಡಿರ್ಬೋದು, ವ್ಯೂವರ್ಸ್ ರೆಗ್ಯುಲರ್ ವ್ಯೂವರ್ ಆದರೂ ನೋಡಿರ್ಬೋದು, ನಾನು ಯಾವ ಒಂದು ಪ್ರಮೋಷನ್ ವಿಡಿಯೋನ ಮಾಡಲ್ಲ. ಯಾಕೆ ನಮ್ಗೆ ಬರಲ್ಲ ಅಂತ ಅಲ್ಲ, ಎಷ್ಟು ಪ್ರಮೋಷನ್ ವಿಡಿಯೋ ಬಂದಿರ್ತಾವೆ ಮಾಡೋದಿಲ್ಲ ನಾನು. ಹಂಗೆ ಮಾಡ್ಕೊತ ಹೋದ್ರೆ ನಂಗೆ ಬೇಕಾದಂಗೆ ಡ್ರೆಸ್ ಹಾಕೋರಿ. ನನಗೂ ದಿನ ಒಂದು ವ್ಲಾಗ್ನಾಗ ಎರಡೆರಡು ಡ್ರೆಸ್ ಚೇಂಜ್ ಮಾಡಿ ವ್ಲಾಗ್ ಮಾಡ್ಬೋದು ನಾನು. ಆದರೆ ಅದು ನಮ್ಗೆ ಇಷ್ಟ ಇಲ್ಲ, ಅದು ನಮ್ಮ ಇದಲ್ಲ, ರೀತಿ ಅಲ್ಲ, ನಾವು ಬದುಕೋ ರೀತಿ. ಹಾಗಾಗಿ ಆಮೇಲೆ ನಿನ್ನೆ ಮೊನ್ನೆ ಒಂದು ಕಮೆಂಟ್, ಮಕ್ಕಳಿಗೆ ಸ್ವಲ್ಪ ಒಳ್ಳೆ ಬಟ್ಟೆ ಹಾಕಿರಿ ಅಂತ. ಮಕ್ಳಿಗೆ ಒಳ್ಳೆ ಬಟ್ಟೆನೇ ಅದಾವೆ ರೀ, ಮಕ್ಳಿಗೆ ಮಾತ್ರ ನಾವು ಏನೂ ಕೊರತೆ ಮಾಡೋದಿಲ್ಲ. ಆಮೇಲೆ ಡ್ರೆಸ್ ಚೇಂಜ್ ಮಾಡಲ್ಲ ಮಗುನ ಸ್ಕೂಲಿನ, ಅದು ಚೇಂಜ್ ಮಾಡಲ್ಲ. ಯಾಕಂದ್ರೆ ಅವರು ಬೆಳೆ ಮಕ್ಕಳು ರೀ, ಅದನ್ನ ನೋಡ್ತೀನಿ ನಾನು ಯಾವ ಯಾವ ದಿನ ಹೆಂಗಂತ ಅದ್ರ ತಕ್ಕಂಗೆ ನಾನು ಅದನ್ನ ಫಾಲೋ ಮಾಡ್ತಿರ್ತೀನಿ. ಅವ್ರಿಗೆ ಹೆಂಗಾಗತ್ತಂದ್ರೆ ಮಂಡೇ ಟ್ಯೂಸ್ಡೇ ರೆಡ್ ಯೂನಿಫಾರ್ಮ್ ಇದ್ದರೆ ವೆನ್ಸ್ಡೇ ಕಲರ್ ಇರುತ್ತೆ, ಮತ್ತು ಥರ್ಸ್ಡೇ ಫ್ರೈಡೇ ಮತ್ತು ರೆಡ್, ಸ್ಯಾಟರ್ಡೇ ಎಲ್ಲೋ ಇರುತ್ತೆ. ಅದ್ರ ತಕ್ಕಂಗೆ ನಾನು ಹಾಗೆ ಕರೆಕ್ಟಾಗಿ ಇದು ಮಾಡಿರ್ತೀನಿ. ಒಂದೊಂದು ಸರಿ ಏನೋ ಮಕ್ಕಳ ಮೇಲೆ ಜಗಳ ಮಾಡ್ತಿರ್ತಾನೆ, ನಾನು ಬೇಡ ಮಮ್ಮಿ ನಂಗೆ ಇದೇ ಇರಲಿ ಅಂತಾನೆ. ಆಮೇಲೆ ಟ್ಯೂಸ್ಡೇ ಬಂದಮೇಲೆ ಚೇಂಜ್ ಮಾಡಲ್ಲ ಅವ್ನು, ಯಾಕಂದ್ರೆ ನಾಳೆ ವೆನ್ಸ್ಡೇ ಐತಿ ಮಮ್ಮಿ ಇದೇ ಇರಲಿ ಅಂತಾನೆ. ಬಿಟ್ಟರೆ ಫ್ರೈಡೇ ಚೇಂಜ್ ಮಾಡೋದಿಲ್ಲ, ನಾಳೆ ಸ್ಯಾಟರ್ಡೇ ಐತೆ ಅಂತ ಚೇಂಜ್ ಮಾಡಿರ್ತಾನೆ, ಎಲ್ಲೋ ಐತೆ ಅಂತ ಇಟ್ಕೊಂಡಿರ್ತಾನೆ ಅಷ್ಟೇ. ಮತ್ತು ಚಲೋ ಬಟ್ಟೆ ಹಾಕ್ಬೇಕಂತ ಚಲೋ ಬಟ್ಟೆನ ಹಾಕ್ತೀವಿ ರೀ ನಾವು, ಯಾವಾಗಿನ ಹರಿದ ಬಟ್ಟೆಯನ್ನು ಹಾಕೋದಿಲ್ಲ ನನ್ನ ಮಕ್ಕಳಿಗೆ. ಎಷ್ಟು ನಮ್ಮದು ಹೆಂಗೆ ಬೆಳೆಸ್ಬೇಕಂತ ನಾವು ಅಂದ್ಕೊಂಡ್ವಿ ಆ ರೀತಿ ಒಳಗಂತೂ ಬೆಳ್ಸಕತ್ತೀವಿ. ಪದೇ ಪದೇ ಬೇರೆ ಏನಾದರೂ ಹೇಳ್ರಿ, ಅದು ಅಂದ್ಬಿಟ್ಟು ಬರೀ ಬಟ್ಟೆ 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 ಅಂತ ಕಮೆಂಟ್ ಹಾಕ್ತೀರಿ. ಕೆಟ್ಟ ಸಿಟ್ಟು ಬರ್ತೈತೆ ನಂಗೆ. ಕೆಟ್ಟ ಸಿಟ್ಟು ಬರೋಕ್ಕಿಂತ ಬೇಜಾರಾಗುತ್ತೆ, ಸಿಟ್ಟು ಬರ್ತೈತೆ ರೀ, ಇವ್ರಿಗೆ ಎಷ್ಟು ಸರಿ ಹೇಳ್ಬೇಕು ಅಂತೇಳಿ. ಆಮೇಲೆ ರೆಗ್ಯುಲರ್ ಕಾಯಂ ಇವರು ಯಾರೂ ಆ ಥರ ಮಾಡೋದಿಲ್ಲ. ಇವ್ರು ಯಾವಾಗ ಒಂದು ಸರಿ ಬರ್ತಾರ ಇಲ್ಲ ಸ್ವಲ್ಪ ದಿನದಿಂದ ನೋಡ್ತಿರ್ತಾರೆ, ಅವ್ರು ಹಾಕ್ತಾರೆ ಏನೋ ಗೊತ್ತಿಲ್ಲ. ನಂಗೆ ನಿಜ ರೀ ಈ ವಿಷಯ ಭಾಳ ನನ್ನ ಸರಿ ಟೆನ್ಷನ್ ಜಾಸ್ತಿ ಆಗುತ್ತೆ ನನಗೆ. ಯಾಕೆ ನನ್ಗೆ ಬಂದು ಹೇಳ್ತಾರೆ ಇವರು ಬಟ್ಟೆ ವಿಷಯ ಅಂತೇಳಿ. ಆದ್ರೆ ಹೋಲಿಸ್ಬೇಡ್ರಿ, ಕಂಪೇರ್ ಮಾಡಕ್ಕೆ ಹೋಗ್ಬೇಡ್ರಿ. ನಿಮ್ಗೆ ಅನ್ಸ್ಬೋದು ಎಲ್ಲ ಬೇರೆಯವ್ರದ್ದೆಲ್ಲ ನೋಡಿ ನಮ್ದು ನೋಡಿ ಅನಿಸುತ್ತೆ ಏನೋ, ಹೆಂಗೆ ಯಾವ ರೀತಿ ಯೋಚನೆ ಮಾಡ್ಕೊಂಡು ಬಂದು ಕಮೆಂಟ್ ಹಾಕ್ತಾರೆ ಗೊತ್ತಿಲ್ಲ. ಅದ್ರ ಮೇಲೆ ಅದ್ರ ನೆಕ್ಸ್ಟ್ ಒಬ್ರು ಯಾರೋ ರಿಪ್ಲೈ ಕೊಟ್ಟಿರ್ತೀರಿ, ಅವ್ರ ಲೈಫ್ ಸ್ಟೈಲ್ ಅವ್ರು ಹೆಂಗೈತೆ ಹಂಗೆ ಬದುಕ್ತಾರೆ, ನಿಮ್ಗೆ ಯಾಕದು ಅಂತ ಎಲ್ಲ ನೀವು ರಿಪ್ಲೈ ಕೊಟ್ಟಿರ್ತೀರಿ ಅವ್ರಿಗೆ. ಆದರೂ ಏನು ಕಡಿಮೆ ಇಲ್ಲ, ಬರ್ತಾನೆ ಇರ್ತಾವೆ. ಆ ಥರ ಇದೊಂದು ವಿಷಯವಾಗಿ ಇದು ಟಾಪಿಕ್ ಒಂದು ಬಿಟ್ಟು ಬೇರೆ ಏನಾರು ಹೇಳ್ರಿ, ಕೇಳ್ತೀವಿ, ನಮಗೂ ಖುಷಿ ಆಗುತ್ತೆ ಒಂದೇನೋ ಹೇಳಿದ್ರು ಅಂತೇಳಿ. ಅಷ್ಟೇ ಸ್ನೇಹಿತರೆ, ಮತ್ತೇನೂ ಇಲ್ಲ. ಆಯಿತು, ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಏನು ಮುಗಿಸ್ತೀನಿ ರೀ. ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಟಾಟಾ ಬಾಯ್ ಬಾಯ್, ನಮಸ್ಕಾರ.
ನಮಸ್ಕಾರ.
ಹೇಳಿ.
ನಮಸ್ಕಾರ.
ಹ್ಞೂ.